ನಾವು ಮೂರು ವರ್ಷದಿಂದ ಮಾಡಬೇಕು ಅಂತ ಆಸೆ ಇತ್ತು, ಆದ್ರೆ ಆಗಲಿಲ್ಲ. ಆದ್ರೆ ಇವತ್ತು ವಿಶ್ವ ರೈತ ದಿನಾಚರಣೆ ಮಾಡಬೇಕು ಅಂತ ಎಲ್ಲರೂ ನಮ್ಮ ರೈತರ ಸಂಘದವರು ಮತ್ತು ನಮ್ಮ ಭುವನೇಶ್ವರಿ ಬಳಗ ಅಂತ ಮಾಡಿ ಎಲ್ಲರನ್ನು ಒಗ್ಗೂಡಿಸಿ ಬೇವನಹಳ್ಳಿ ಮಾಡುವ ಅಂತ ಹೇಳಿ ನಮ್ಗೆ ಸಹಕಾರ ಕೊಟ್ಟಂಥ ಬೇವನಹಳ್ಳಿಯವ್ರಿಗೆ, ನಮ್ಮ ರೈತ ಸಂಘದವ್ರಿಗೆ ಮತ್ತು ನಮ್ಮ ಭುವನೇಶ್ವರಿ ಬಳಗದವ್ರಿಗೆ ಎಲ್ಲಕ್ಕ ನಾನು ಧನ್ಯವಾದ ಹೇಳ್ತಾ, ಮತ್ತು ಇವತ್ತಿನ ದಿನ ಬೇವನಹಳ್ಳಿ ಗ್ರಾಮದ ಪರವಾಗಿ, ಗ್ರಾಮಸ್ಥರ ಪರವಾಗಿ ಒಬ್ಬರು ರೈತರು, ಒಬ್ಬರು ಮಿಲ್ಟ್ರಿಯವರು, ಇವ್ರಿಗೆ ಒಂದು ಸನ್ಮಾನ ಸಮಾರಂಭ ಏರ್ಪಡಿಸುವ ಅಂತ ಹೇಳಿದಾಗ ಮಾಡುವ ಅಂತ ಹೇಳಿ ಎಲ್ಲ ಸಹಕಾರ ಕೊಟ್ಟರು. ಆದ್ದರಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಪ್ಪ ಕೊಂಡು ನಾವೆಲ್ಲ ಇದನ್ನು ಭಾಳ ವಿಜೃಂಭಣೆಯಿಂದ ಎಲ್ಲ ಸಹಕಾರ ಕೊಟ್ಟು ಸಹಕರಿಸಿ ಎಲ್ಲ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ, ಬೇವನಹಳ್ಳಿ ಗ್ರಾಮಸ್ಥರಿಗೂ ನಮ್ಮ ಇಲ್ಲಿ ಹಿರಿಯರು, ಕೂತಿರೋಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಇವರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಭುವನೇಶ್ವರಿ ಪರವಾಗಿ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಎಲ್ಲರಿಗೂ ವಂದಿಸ್ತೀನಿ. ಜೈ ಹಿಂದ್.
ನಂಜೇಗೌಡರಿಗೆ ಶಾಲು ಹೊದಿಸುವ ಮುಖಾಂತರ ನಮ್ಮ ಚಂದ್ರು ದೇವನಹಳ್ಳಿಯವರು ಸನ್ಮಾನಿಸ್ತಿದ್ದಾರೆ.
ನಿಂತ್ಕೋ ನಂಜಪ್ಪ,
ಎದ್ ನಿಂತ್ಕೋ.
ಕೂತ್ಕೊಳ್ಳಿ. ಆಯ್ತು, ಹಾಕಿ ಪೇಟ ಹಾಕು ಕೃಷ್ಣ.
ಒಬ್ರು ಪೇಟ ಹಾಕಿ, ಒಬ್ರು ಹಾರ ಹಾಕಿ, ಇನ್ನೊಬ್ರಿಗೆ ರೆಡಿ ಮಾಡ್ಕೊಳ್ಳಿ ಈಗ.
ಅಲ್ಲಿಂದ ಹಿಂದೆ ಹಿಂದೆ ತೆಗ್ದಾಕು. ಸಾಕು, ಸೈಡ್ ನಿಂತ ಕಾಣ್ಬೇಕು.
ಕಾಣ್ಬೇಕು. ಇದು ಹಾರ ಹಾಕು, ಹೂನಾರ ಹಾಕು.
ಹಾಕಿ.
ಮತ್ತೆ
ಹೂನಾರ ಈಚರ್ಕ್ ಬಾ ಮಾದೇವ.
ಈಚೆಗೆ ಬಾ.
ಹಾಂ, ಈಗ ಈಗ ಬೇಕಾದ್ರೆ ಹಿಡ್ಕೊಳ್ಳಿ, ಇಲ್ಲಿ ಹಿಡ್ಕಾಲಿ, ಕೈ ಹಿಡ್ಕೊ.
ಮತ್ತವರವರು ನಾಗರಾಜಣ್ಣ, ಮಿಲಿಟರಿ ನಾಗರಾಜಣ್ಣ
ಬನ್ನಿ, ಒಟ್ಟಿಗೆ ತೆಗಿಮ್ಮ.
ನೀನು
ಇವರು ಕೂಡ ನಮ್ಮ ಬೇವನಹಳ್ಳಿಯ ರೈತ ಸಂಘದ ಮುಖಂಡರುಗಳು. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ರವಿಯವರ ಸಾಲು ಹೊದಿಸುವ ಮುಖಾಂತರ ಗೌರವವನ್ನು ಸಲ್ಲಿಸ್ತೇನೆ.
ಹಾಂ ಆಯಿತು. ಆದವರು ಇನ್ನೊಬ್ರು ಬಿಡಿ, ಜಾಗ ಬಿಡಿ, ಇನ್ನೊಬ್ರು ರೆಡಿ ಮಾಡ್ಕೊಳ್ಳಿ.
ಮತ್ತು ಇನ್ನೋರು ಮಾದೇವಣ್ಣ ಹಿರಿಯ ರೈತರು, ಇವ್ರನ್ನು ಕೂಡ ಸಾಲು ಹೊದಿಸಿ ಗೌರವವನ್ನು ಸಲ್ಲಿಸ್ತಿದ್ದಾರೆ.
ಆಯಿತು ಆಯಿತು, ಒಬ್ಬರು ಪೇಟ ಹಾಕಿ.
ಬರಪ್ಪ, ಒಬ್ಬೊಬ್ಬರಾಗ ಬರೆಯ.
ಒಬ್ಬೊಬ್ರಾಗ ಹಾಕ್ರಿ ಪೇಟು.
ನೀವು ಅಲ್ಲೇ ಇರಿ.
ಹಾಂ ಹಾಕಿ ಹಾಕಿ.
ಹಂಗೆ ಕುಣ್ಸು ಮೂಲಕನ.
ಬಿಡೋಣ ಬಿಡೋಣ, ಸಾಕು ಬಿಡೋಣ.
ಸರಿ ಬಿಡು,
ಹ್ಞೂ
ಇರ್ಲಿ, ಅದೇ.
ಆಯ್ತು ಆಯಿತು, ಹಾಕಿ, ಹಾರ ಹಾಕಿ, ಹಾರ ಹಾಕಿ.
ಹಂಗೆ ಇರಲಿ ಬಿಡು.
ಹಾಂ, ಹೂವು ಕೊಡಿ.
ಮತ್ತೆ ನಿತಿನ್ ಅವರ ತಂದೆ ಶಿವರಾಮೇಗೌಡರು ಕೂಡ ಸಾಲು ಹೊದಿಸುವ ಮುಖಾಂತರ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.
ಈ ನಾಲ್ಕು ಜನರಿಗೆ ಗೌರವವನ್ನು ಸಲ್ಲಿಸಿದಂತ ಸನ್ಮಾನಿತರಾದ ಎಲ್ಲ ಊರಿನ ಗ್ರಾಮಸ್ಥರಿಗೆ ವಂದನೆಯನ್ನು ಸಲ್ಲಿಸ್ತೇನೆ. ಒಂದ್ ಸ್ವಲ್ಪ ಹಂಗೆ ಹಿಂದೆ ಬನ್ನಿ, ಹಿಂದೆ ಬನ್ನಿ ಎಲ್ಲ.
ಅರಣೆ ನೀ ಹಿಂದಕ್ಕೆ ಬರ, ಕುಳ್ಳಾಗಿರೋ ಹಿಂದಕ್ಕೆ ಅಲ್ಗ ಮುಖ ಕಾಣೋಂಗ ಅಲ್ಲೇ ನಿಂತ್ಕೊಳ್ಳ, ಬಳಸ್ಕೊಂಬತ್ತಾರೆ.